ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಸ್ನೇಹಿತರೆ, ನಾಳೆಯಿಂದ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ಶ್ರಾವಣ ಮಾಸ ಪ್ರಾರಂಭವಾಗುವುದೇ ಶುಕ್ರವಾರದಿಂದ, ಅಂದರೆ ಜುಲೈ 27ನೇ ತಾರೀಕು ಶ್ರಾವಣ ಮಾಸ ಈ ಬಾರಿ ಪ್ರಾರಂಭವಾಗುತ್ತದೆ. ಶ್ರಾವಣ ಮಾಸದ ಶುಕ್ರವಾರಕ್ಕೆ ಸಂಪತ್ ಶುಕ್ರವಾರ ಎಂದು ಕರೆಯುತ್ತಾರೆ. ಶ್ರಾವಣ ಮಾಸಕ್ಕೆ ಶ್ರೀ ಧನ್ಯಾ ಶ್ರೀಧರ ನಾಮಕ ಪರಮಾತ್ಮನು ಮಾಸ ನಿಯಾಮಕನಾಗಿದ್ದಾನೆ. ಸಂಪತ್ತು ಪ್ರಾಪ್ತಿಗಾಗಿ ಶ್ರಾವಣ ಮಾಸದಲ್ಲಿ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಮಾಡುವುದು ಎಲ್ಲರಿಗೂ ಅತ್ಯವಶ್ಯಕವಾಗಿದೆ. ಹೊಸಬರಿಗೆ ಶ್ರಾವಣ ಮಾಸದಲ್ಲಿ ಗೌರಿಯನ್ನು ಹೇಗೆ ಕೂಡಿಸಬೇಕು, ಹೇಗೆ ಪೂಜೆ ಮಾಡಬೇಕು ಎಂಬ ಗೊಂದಲದಲ್ಲಿದ್ದಾರೆ. ಶ್ರಾವಣ ಮಾಸದಲ್ಲಿ ಗೌರಿಯನ್ನು ಹೇಗೆ ಕೂಡಿಸಬೇಕು ಎಂದರೆ, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ ತಂಬಿಗೆಯನ್ನು ಇಟ್ಟುಕೊಂಡು ಅದರ ಮೇಲೆ ಗೌರಿಯನ್ನು ಬರೆದು ಶಂಖ, ಚಕ್ರ, ಸ್ವಸ್ತಿಕ ಇವೆಲ್ಲವನ್ನೂ ಬರೆದು ಗೌರಿ ತಂಬಿಗೆಯನ್ನು ರೆಡಿ ಮಾಡಿಟ್ಟುಕೊಳ್ಳಬೇಕು. ಕೆಲವರು ಚಟ್ಟಿಗೆಯಲ್ಲಿ, ಅಂದರೆ ಮಣ್ಣಿನ ಗಡಿಗೆಯಲ್ಲಿ ಗೌರಿ ಚಿತ್ರವನ್ನು ಬರೆದು ಗೌರಿಯನ್ನು ಕೂಡಿಸುತ್ತಾರೆ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದನ್ನು ಗೌರಿ ತಂಬಿಗೆ ಎಂದು ಮಾಡಿಕೊಂಡರೂ ಪರವಾಗಿಲ್ಲ. ಗೌರಿ ತಂಬಿಗೆಗೆ ಲಕ್ಷ್ಮೀನಾರಾಯಣರನ್ನು ಬರೆದು ಶಂಖ, ಚಕ್ರ, ಸ್ವಸ್ತಿಕ, ಪದ್ಮ ಎಲ್ಲವನ್ನು ಬರೆಯಬೇಕು. ಈಗೆಲ್ಲ ರೆಡಿಯಾದ ಗೌರಿ ತಂಬಿಗೆ ಸಿಗುತ್ತದೆ. ಹೀಗಾಗಿ ಗೌರಿ ತಂಬಿಗೆ ಎಂದರೆ ಎಲ್ಲ ಕಡೆ ಮಾರಾಟಕ್ಕೆ ಸಿಗುತ್ತದೆ. ಅದನ್ನು ತಂದು ಗೌರಿ ಕೂಡಿಸಬಹುದು. ಈ ಗೌರಿ ತಂಬಿಗೆಯಲ್ಲಿ ಅಂದರೆ ಗೌರಿ ಹೊಟ್ಟೆಯಲ್ಲಿ ಏನೇನು ಹಾಕುತ್ತಾರೆ ಎಂದು ಅನೇಕರಿಗೆ ಗೊತ್ತಿಲ್ಲ. ಗೌರಿ ತಂಬಿಗೆಯಲ್ಲಿ ಹಾಕುವ ವಸ್ತುಗಳೆಂದರೆ 5 ಬೊಗಸೆ ಅಥವಾ 5 ಲೋಟ ಅಕ್ಕಿ ಅಥವಾ ಗೋಧಿ ತಮ್ಮ ತಮ್ಮ ಪದ್ಧತಿಯಂತೆ ಗೌರಿ ಹೊಟ್ಟೆಯಲ್ಲಿ ಹಾಕಬೇಕು. ಅದರಲ್ಲಿ ಉತ್ತತ್ತಿ, ಬದಾಮಿ, ಅರಿಶಿಣ ಬೇರು, ಅರಿಶಿಣ ಕುಂಕುಮ, ಕನ್ನಡಿ, ಹಣಿಗೆ, 5 ಚಿಕ್ಕ ಬಳೆ, ಅಂದರೆ ಗೌರಿ ತಂಬಿಗೆಯಲ್ಲಿ ಹೋಗುವಂಥ ಚಿಕ್ಕ ಬಳೆಗಳು, ಅಡಿಕೆ ಬೆಟ್ಟ, ಒಂದು ಚಿಕ್ಕ ಒಣ ಕೊಬ್ಬರಿ, ಅದು ಗೌರಿ ತಂಬಿಗೆಯಲ್ಲಿ ಸಾಲುವಂಥ ಚಿಕ್ಕ ಒಣ ಕೊಬ್ಬರಿ ಬಟ್ಟಲು ತೆಗೆದುಕೊಳ್ಳಬೇಕು. ಪಿಲ್ಲೆ, ಕಾಲುಂಗುರ, ಕರಿಮಣಿ ಇವೆಲ್ಲವನ್ನೂ ಹಾಕಿ ಮುಚ್ಚಳವನ್ನು ಮುಚ್ಚಿ ಗೌರಿಗೆ ಮಂಗಳಸೂತ್ರವನ್ನು ಹಾಕಬೇಕು. ಅಂದರೆ ಗೌರಿ ತಂಬಿಗೆಗೆ ಮಂಗಳಸೂತ್ರವನ್ನು ಹಾಕಬೇಕು. ಈ ರೀತಿ ಗೌರಿ ತಂಬಿಗೆಯನ್ನು ರೆಡಿ ಮಾಡಿಟ್ಟುಕೊಳ್ಳಬೇಕು. ನಂತರ ದೇವರ ಮುಂದೆ ಮಣೆ ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹರಡಿ ಅಕ್ಕಿಯಲ್ಲಿ ಪದ್ಮವನ್ನು ಬರೆದು ಅರಿಶಿಣ ಕುಂಕುಮ ಏರಿಸಿ ಅದರ ಮೇಲೆ ಈ ರೆಡಿ ಮಾಡಿಕೊಂಡ ಶ್ರಾವಣ ಗೌರಿ ತಂಬಿಗೆಯನ್ನು ಸ್ಥಾಪನೆ ಮಾಡಬೇಕು. ಶ್ರಾವಣ ಮಾಸದಲ್ಲಿ ಕೆಲವೊಮ್ಮೆ 4 ಶುಕ್ರವಾರ, ಕೆಲವೊಮ್ಮೆ 5 ಶ್ರಾವಣ ಶುಕ್ರವಾರಗಳು ಬರುತ್ತವೆ. ಈ ಬಾರಿ 5 ಶ್ರಾವಣ ಶುಕ್ರವಾರಗಳು ಬಂದಿವೆ. ಶ್ರಾವಣ ಮಾಸದ ಮೊದಲ ದಿನವೇ ಈ ಬಾರಿ ಶುಕ್ರವಾರ ಬಂದಿದೆ. ಹೀಗಾಗಿ 5 ಶುಕ್ರವಾರಗಳು ಬಂದಿವೆ. ಶ್ರಾವಣ ಮಾಸದ ಸಂಪತ್ತು ಗೌರಿಯನ್ನು ಮೊದಲನೇ ಶುಕ್ರವಾರವೇ ಎಲ್ಲರೂ ಸ್ಥಾಪನೆ ಮಾಡಬೇಕು. ಕೆಲವೊಮ್ಮೆ ಅನಾನುಕೂಲವಾದಲ್ಲಿ ಎರಡನೇ ಶುಕ್ರವಾರ ಗೌರಿಯನ್ನು ಕೂಡಿಸಬಹುದು. ಈ ಶ್ರಾವಣ ಮಾಸದಲ್ಲಿ ಕೂಡಿಸಿದ ಗೌರಿಯನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಅಷ್ಟಮಿವರೆಗೆ, ಅಂದರೆ ಜ್ಯೇಷ್ಠ ಗೌರಿಯೊಂದಿಗೆ ಈ ಗೌರಿಯನ್ನು ಪೂಜೆ ಮಾಡಿ ನವಮಿ ದಿನ ವಿಸರ್ಜನೆ ಮಾಡಿ ಜ್ಯೇಷ್ಠ ಗೌರಿ ದಾರವನ್ನು ಕಟ್ಟಿಕೊಳ್ಳಬೇಕು. ಅಂದರೆ ಈ ಶ್ರಾವಣ ಗೌರಿಯು ಒಟ್ಟು ಸುಮಾರು 1 ತಿಂಗಳು 8-10 ದಿನಗಳವರೆಗೆ ಕೂತಿರುತ್ತಾಳೆ. ಅಲ್ಲಿಯವರೆಗೆ ಈ ಲಕ್ಷ್ಮೀ ತಂಬಿಗೆಯನ್ನು ಅಂದರೆ ಗೌರಿಯನ್ನು ಅಲ್ಲಾಡಿಸಬಾರದು. ಶ್ರಾವಣ ಮಾಸದ ಗೌರಿ ಎಂದರೆ ಸಾಕ್ಷಾತ್ ಶ್ರೀ ಲಕ್ಷ್ಮೀ ಪೂಜೆ. ಕೇವಲ ಲಕ್ಷ್ಮೀ ಪೂಜೆಯನ್ನು ಮಾಡಬಾರದು. ಆದ್ದರಿಂದ ಮೊದಲಿಗೆ ಕೃಷ್ಣನ ಮೂರ್ತಿ ಅಥವಾ ಡೊಗ್ಗಾಲ್ ಕೃಷ್ಣವನ್ನು ಇಟ್ಟು ಪಕ್ಕದಲ್ಲಿ ಗೌರಿ ತಂಬಿಗೆ ಇಟ್ಟು ಲಕ್ಷ್ಮೀನಾರಾಯಣರನ್ನು ಆವಾಹನೆ ಮಾಡಿ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಬೇಕು. ಶ್ರಾವಣ ಗೌರಿಯನ್ನು ಸಂಕಲ್ಪ ಮಾಡಿ ಗೌರಿಯನ್ನು ಸ್ಥಾಪನೆ ಮಾಡಬೇಕು. ಶ್ರಾವಣ ಗೌರಿ ಪೂಜೆ ಮಾಡುವ ವಿಧಾನವು ಒಂದೊಂದು ಪ್ರಾಂತದಲ್ಲಿ ಒಂದೊಂದು ವಿಧವಾಗಿ ಆಚರಿಸುತ್ತಾರೆ. ನಿಮ್ಮ ನಿಮ್ಮ ಪದ್ಧತಿಯಂತೆ ನೀವು ಮಾಡಬಹುದು. ಅನೇಕರಿಗೆ ಹೊಸಬರಿಗೆ ಶ್ರಾವಣ ಗೌರಿಯನ್ನು ಹೇಗೆ ಕೂಡಿಸಬೇಕು ಎಂದು ಹಾಗೂ ಹೇಗೆ ಪೂಜೆ ಮಾಡಬೇಕು ಎಂದು ಗೊತ್ತಿರುವುದಿಲ್ಲ. ಅಂಥವರು ಈ ರೀತಿ ಹೇಳಿದ ಹಾಗೆ ಗೌರಿ ಪೂಜೆಯನ್ನು ಮಾಡಬಹುದು. ಶ್ರಾವಣ ಮಾಸದ ಗೌರಿ ಪೂಜೆಗೆ ಅಂದರೆ ಲಕ್ಷ್ಮೀ ಪೂಜೆಗೆ ಪೂಜಾ ಸಾಮಗ್ರಿಗಳನ್ನು ಮೊದಲು ಎಲ್ಲ ರೆಡಿ ಮಾಡಿಟ್ಟುಕೊಳ್ಳಬೇಕು. ಅಂದು ಮನೆ ಬಾಗಿಲಿಗೆ, ದೇವರ ಕೋಣೆಗೆ ತೋರಣವನ್ನು ಕಟ್ಟಿ ರಂಗೋಲಿಯನ್ನು ಹಾಕಿ ಶುಚಿರ್ಭೂತರಾಗಿ ದೇವರ ಮುಂದೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ನಾನಾ ತರಹದ ಹೂವು, ಕೇದಿಗೆ ಹಾಗೂ ನಾನಾ ತರಹದ ಪತ್ರಿಗಳು, ಪತ್ರೆ ಅಂದರೆ ಹೂವಿನ ಗಿಡಗಳ ಎಲೆಗಳು, ಇವುಗಳನ್ನೆಲ್ಲವನ್ನೂ ರೆಡಿ ಮಾಡಿಟ್ಟುಕೊಳ್ಳಬೇಕು. ಹಾಗೂ ತುಪ್ಪದ ಬತ್ತಿ, ಮಂಗಳಾರತಿ ಬತ್ತಿ ಇವುಗಳನ್ನೆಲ್ಲ ರೆಡಿ ಮಾಡಿಟ್ಟುಕೊಳ್ಳಬೇಕು. ಶ್ರಾವಣ ಮಾಸದ ಗೌರಿ ಪೂಜೆ ಮಾಡುವಾಗ ಸಂಕಲ್ಪವನ್ನು ಮಾಡಬೇಕು. ಆದ್ಯ ಏವಂ ಗುಣ ವಿಶಿಷ್ಟಾಯಾಂ ವಿಶ್ವಾವಸುನಾಮ ಸಂವತ್ಸರೆ ಶ್ರಾವಣ ಮಾಸೆ. ಶುಕ್ಲ ಪಕ್ಷದಲ್ಲಿ ಮಾಡುವುದಿದ್ದರೆ ಶುಕ್ಲ ಪಕ್ಷ ಎಂದು ಹೇಳಬೇಕು, ಕೃಷ್ಣ ಪಕ್ಷದಲ್ಲಿ ಮಾಡುವುದಿದ್ದರೆ ಕೃಷ್ಣ ಪಕ್ಷ ಎಂದು ಹೇಳಬೇಕು. ತಿಥಿ, ನಕ್ಷತ್ರ, ಯೋಗ, ಕರಣ ಇವುಗಳನ್ನೆಲ್ಲ ಉಚ್ಚಾರಿಸಬೇಕು. ಅಂದು ಯಾವ ತಿಥಿ, ನಕ್ಷತ್ರ, ಯೋಗ, ಕರಣಗಳಿವೆ ಎಂದು ಪಂಚಾಂಗದಲ್ಲಿ ನೋಡಿ ಎಲ್ಲವನ್ನೂ ಹೇಳಿಕೊಂಡು ಭೃಗುವಾಸರೆ ಮಮ ಪುತ್ರ ಪೌತ್ರಾಭಿವೃದ್ಧ್ಯರ್ಥಂ ಸೌಭಾಗ್ಯ ಆಯುರಾರೋಗ್ಯಾದಿ ಸಕಲಾಭೀಷ್ಟ ಸಿದ್ಧ್ಯರ್ಥಂ ಶ್ರೀ ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ಗೌರಿ ಪೂಜಾಂ ಕರಿಷ್ಯೆ ಎಂದು ಹೇಳಿ ಪೂಜೆಯನ್ನು ಪ್ರಾರಂಭಿಸಬೇಕು. ಗೌರಿ ಪೂಜೆಯಲ್ಲಿ ಯಾವುದೇ ವಿಘ್ನಗಳು ಬರದಂತೆ ಇರಲು ಒಂದು ಅಡಿಕೆ ಬೆಟ್ಟವನ್ನು ಇಟ್ಟು ಗಣಪತಿ ಮೂರ್ತಿಯನ್ನು ಅಥವಾ ಅಡಿಕೆ ಬೆಟ್ಟಕ್ಕೆ ಗಣಪತಿ ಪೂಜೆಯನ್ನು ಮಾಡಬೇಕು. ಗಣಪತಿಗೆ ಅರಿಶಿಣ, ಕುಂಕುಮ, ಕೆಂಪು ಹೂವು, ಗೆಜ್ಜೆ ವಸ್ತ್ರ ಏರಿಸಿ ಒಂದು ಊದಿನ ಕಡ್ಡಿ ಅಥವಾ ಒಂದು ದೀಪದಿಂದ ಬೆಳಗಬೇಕು. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಎಂದು ಹೇಳಿಕೊಂಡು ನಂತರ ಗೌರಿ ಪೂಜೆಯನ್ನು ಪ್ರಾರಂಭಿಸಬೇಕು. ಅಂದರೆ ಮಾಸ ಪರ್ಯಂತರ ಕೂಡುವ ಶ್ರಾವಣ ಮಾಸದ ಗೌರಿ ಪೂಜೆಯಲ್ಲಿ ಯಾವುದೇ ವಿಘ್ನಗಳು ಬರುವುದಿಲ್ಲ. ಒಂದು ಕಲಶದಲ್ಲಿ ಶುದ್ಧ ನೀರನ್ನು ತುಂಬಿಟ್ಟುಕೊಳ್ಳಬೇಕು. ಮೊದಲು ಆಚಮನ ಮಾಡಿ ಒಂದು ಕಲಶದಲ್ಲಿ ಶುದ್ಧ ನೀರನ್ನು ತುಂಬಿಟ್ಟುಕೊಂಡು ಆಚಮನ ಮಾಡಿ ಕಲಶದಲ್ಲಿ ಅರಿಶಿಣ, ಕುಂಕುಮ, ಅಕ್ಷತೆ ಹಾಕಿ ಅದರಲ್ಲಿ ಸಕಲ ತೀರ್ಥಾಭಿಮಾನಿ ದೇವತೆಗಳನ್ನು ಆವಾಹಿಸಿ ಕಲಶದಲ್ಲಿ ಒಂದು ಹೂವನ್ನು ಅದ್ದಿ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಎಲ್ಲ ಸಾಮಗ್ರಿಗಳು ಪವಿತ್ರವಾಗಲಿ ಎಂದು ಶ್ರೀ ಪುಂಡರೀಕಾಕ್ಷಾಯ ನಮಃ ಎಂದು ಪುಂಡರೀಕಾಕ್ಷನನ್ನು ಸ್ಮರಿಸಬೇಕು. ನಂತರ ಶ್ರೀ ಲಕ್ಷ್ಮೀದೇವಿಯನ್ನು ಆವಾಹನೆ ಮಾಡಿ ಸ್ಥಾಪನೆ ಮಾಡಬೇಕು. ನಂತರ ಲಕ್ಷ್ಮೀದೇವಿಗೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ನಾನಾ ಥರದ ಹೂಗಳನ್ನು ಏರಿಸಿ, ನಾನಾ ಥರದ ಪತ್ರೆಗಳನ್ನು ಏರಿಸಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ದೇವಿಯ ಸಂದರ್ಭಕ್ಕೆ ತಕ್ಕಂತೆ ಹಾಡುಗಳನ್ನು ಹೇಳಬೇಕು. ಅಂದರೆ ಲಕ್ಷ್ಮೀ ದೇವಿಯನ್ನು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಂದು ಹಾಡುತ್ತಾ ಲಕ್ಷ್ಮೀ ದೇವಿಯನ್ನು ಕರೆಯಬೇಕು. ನಂತರ ಲಕ್ಷ್ಮೀದೇವಿ ಬಂದ ಬಗ್ಗೆ ಒಂದು ಲಕ್ಷ್ಮೀದೇವಿಯ ಕುರಿತು ಒಂದು ಹಾಡನ್ನು ಹೇಳಬೇಕು. ಹೀಗೆ ನಿಮಗೆ ಯಾವ ಯಾವ ಹಾಡುಗಳು ಸಂದರ್ಭಕ್ಕೆ ತಕ್ಕಂತೆ, ಅಂದರೆ ಹೂವು ಮುಡಿಸುವಾಗ, ಪೂಜೆ ಮಾಡುವಾಗ ಹಾಗೂ ಉಡಿ ತುಂಬುವಾಗ, ಹೀಗೆ ಯಾವ ಯಾವ ಹಾಡುಗಳು ಬರುತ್ತವೆಯೋ ಆ ಹಾಡುಗಳನ್ನು ಹೇಳಿಕೊಳ್ಳಬೇಕು. ಲಕ್ಷ್ಮೀದೇವಿಗೆ ಅರ್ಘ್ಯ, ಪಾದ್ಯ, ಆಚಮನ, ನೈವೇದ್ಯ, ಫಲ, ಪುಷ್ಪ ಸಮರ್ಪಣೆ, ಧೂಪ ದೀಪಗಳಿಂದ, ಅಂದರೆ ಈ ರೀತಿ ಷೋಡಶೋಪಚಾರಗಳಿಂದ ಪೂಜಿಸಿ ನಂತರ ಲಕ್ಷ್ಮೀದೇವಿಗೆ ವಿಧ ವಿಧವಾದ ಅಡಿಗೆಗಳಿಂದ ನೈವೇದ್ಯವನ್ನು ಮಾಡಬೇಕು. ಮೊದಲಿಗೆ ದೇವರಿಗೆ ನೈವೇದ್ಯವನ್ನು ಮಾಡಿ ನಂತರ ಮಹಾಲಕ್ಷ್ಮಿಗೆ ಅಂದರೆ ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಮಾಡಬೇಕು. ನಂತರ ಶ್ರಾವಣ ಮಾಸದ ಲಕ್ಷ್ಮೀದೇವಿಗೆ ಕಣ, ಅಡಿಕೆ ಬೆಟ್ಟ, ಹೂವು, ಉತ್ತತ್ತಿ, ಅರಿಶಿಣ, ಕುಂಕುಮ ಎಲ್ಲವನ್ನೂ ಹಾಕಿ ಉಡಿಯನ್ನು ತುಂಬಬೇಕು. ದಕ್ಷಿಣೆಯನ್ನು ಲಕ್ಷ್ಮೀದೇವಿ ಮುಂದೆ ಇಡಬೇಕು. ತಾಂಬೂಲವನ್ನು ಸಮರ್ಪಿಸಬೇಕು. ನಂತರ ಹೂರಣದ ಆರತಿಯನ್ನು ಮಾಡಬೇಕು. ಕೆಲವರು 5 ಹೂರಣದ ಆರತಿಯನ್ನು ಮಾಡುತ್ತಾರೆ, ಕೆಲವರು 8 ಹೂರಣದ ಆರತಿಯನ್ನು ಮಾಡುತ್ತಾರೆ. ಅವರವರ ಸಂಪ್ರದಾಯದಂತೆ ಹೂರಣದ ಆರತಿಯನ್ನು ಮಾಡಬೇಕು. ಕೆಲವೊಮ್ಮೆ ಶ್ರಾವಣ ಶುಕ್ರವಾರವು ಏಕಾದಶಿ ದಿನ ಬರುತ್ತದೆ. ಆಗ ಅನೇಕರು ಏಕಾದಶಿ ದಿನ ಪೂಜೆ ಮಾಡಬಹುದೇ ಎಂದು ಅನೇಕರು ಕೇಳಿದ್ದಾರೆ. ಏಕಾದಶಿ ದಿನ ಉಪವಾಸವಿರುವುದರಿಂದ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಬಹುದು. ಆದರೆ ನೈವೇದ್ಯವನ್ನು ಮಾತ್ರ ಮರುದಿನ ಅಂದರೆ ದ್ವಾದಶಿ ದಿನ ಮಾಡಿ ನಂತರ ಪಾರಣೆಯನ್ನು ಮಾಡಬೇಕು. ಅದರಂತೆ ಗೋಕುಲಾಷ್ಟಮಿ ಅಂದರೆ ಕೃಷ್ಣಾಷ್ಟಮಿ ದಿನವೂ ಉಪವಾಸವಿರುವುದರಿಂದ ಕೆಲವೊಮ್ಮೆ ಕೃಷ್ಣಾಷ್ಟಮಿ ದಿನ ಶುಕ್ರವಾರ ಬರುತ್ತದೆ. ಅವತ್ತೂ ಸಹ ಉಪವಾಸವಿರುವುದರಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಿ ನೈವೇದ್ಯವನ್ನು ಮಾತ್ರ ಗೋಕುಲಾಷ್ಟಮಿ ಪಾರಣಿ ಸಮಯ ಎಷ್ಟು ಗಂಟೆಗೆ ಬಂದಿದೆ ಎಂದು ಪಂಚಾಂಗದಲ್ಲಿ ತಿಳಿದುಕೊಂಡು ಆ ಸಮಯಕ್ಕೆ ಪಾರಣಿ ಮಾಡಬೇಕು. ಆ ಸಮಯದಲ್ಲಿ ಲಕ್ಷ್ಮೀದೇವಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡಬೇಕು. ನಂತರ ತಾವು ಪ್ರಸಾದವನ್ನು ಸ್ವೀಕರಿಸಬೇಕು. ಕೆಲವರಿಗೆ ಮೊದಲನೇ ದಿನ ಗೌರಿಯನ್ನು ಕೂಡಿಸುವುದು ಅನಾನುಕೂಲವಾಗಿದ್ದಲ್ಲಿ ಎರಡನೇ ಶುಕ್ರವಾರ ಗೌರಿಯನ್ನು ಕೂಡಿಸಬಹುದು. ಗೌರಿ ದೇವಿಯ ಸಂದರ್ಭಕ್ಕೆ ತಕ್ಕಂತೆ ಹಾಡುವ ಕೆಲವು ಹಾಡುಗಳನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ಈ ಶ್ರಾವಣ ಗೌರಿಯನ್ನು ಜ್ಯೇಷ್ಠ ಮಾಸದ ಜ್ಯೇಷ್ಠ ಗೌರಿಯೊಂದಿಗೆ, ಅಂದರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ನವಮಿ ಎಂದು ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಮಾಡಿದ ನಂತರ ಗೌರಿ ಹೊಟ್ಟೆಯಲ್ಲಿರುವ ಅಕ್ಕಿ ಅಥವಾ ಗೋಧಿಯನ್ನು ಪಾಯಸ ಮಾಡಿ ಎಲ್ಲರೂ ಸ್ವೀಕರಿಸಬೇಕು. ಶ್ರಾವಣ ಮಾಸದ ಶುಕ್ರವಾರ ದಿನ ಬೆಳಿಗ್ಗೆ ಪೂಜೆ ಮಾಡಿದ ನಂತರ ಸಾಯಂಕಾಲದ ಸಮಯದಲ್ಲಿ ಲಕ್ಷ್ಮೀದೇವಿಗೆ ಪುನಃ ದೇವಿಯ ಮುಂದೆ ನಂದಾದೀಪವನ್ನು ಹಚ್ಚಿಟ್ಟು ಸಂಪತ್ ಶುಕ್ರವಾರದ ಹಾಡು ಅಥವಾ ಕಥೆಯನ್ನು ಹೇಳಿ ಅಥವಾ ಕೇಳಿ ಪುಟಾಣಿ ಸಕ್ಕರೆ ನೈವೇದ್ಯ ಮಾಡಿ ಆರತಿ ಮಾಡಿ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಡಬೇಕು. ಶ್ರಾವಣ ಮಾಸದ ಗೌರಿ ಪೂಜೆಯನ್ನು ಮಾಡಿ ಸಂಪತ್ತನ್ನು ಪಡೆದ ಬಗ್ಗೆ ಒಂದು ಚಿಕ್ಕ ಕಥೆ ಇದೆ. ಹಿಂದೆ ಒಬ್ಬ ಬಡ ಬ್ರಾಹ್ಮಣನಿದ್ದ. ಅವನು ಗೋಪಾಳ ಬೇಡಿ ಜೀವನ ಮಾಡುತ್ತಿದ್ದ. ಮನೆಯಲ್ಲಿ ಗಂಡ, ಹೆಂಡತಿ, ಮಕ್ಕಳು, ಸೊಸೆ, ಮೊಮ್ಮಕ್ಕಳು ಎಲ್ಲರೂ ಕೂಡಿ ಇರುತ್ತಿದ್ದ ತುಂಬಿದ ಸಂಸಾರ. ಬ್ರಾಹ್ಮಣ ಗೋಪಾಳ ಬೇಡಿಯೇ ಜೀವನ ನಡೆಸುತ್ತಿದ್ದ. ಒಮ್ಮೆ ಆ ಬ್ರಾಹ್ಮಣನು ಗೋಪಾಳ ಬೇಡಲು ಹೋದಾಗ ಅಂದು ಶ್ರಾವಣ ಶುಕ್ರವಾರ ಇತ್ತು. ಅಂದು ಒಬ್ಬರ ಮನೆಗೆ ಹೋದಾಗ ಅವರ ಮನೆಯಲ್ಲಿ ಒಂದು ಚಟ್ಟಿಗೆ, ಅಂದರೆ ಮಣ್ಣಿನ ಗಡಿಗೆ ಮೇಲೆ ಗೌರಿಯ ಚಿತ್ರವನ್ನು ಬರೆದು ಪೂಜೆಯನ್ನು ಮಾಡುತ್ತಿದ್ದರು. ಅದನ್ನು ನೋಡಿ ಆ ಬ್ರಾಹ್ಮಣ ಅವರಿಗೆ, ಇದು ಏನು ಬರೆಯುತ್ತಿದ್ದೀರಿ, ಏಕೆ, ಏನು ಮಾಡಬೇಕು ಇದರಿಂದ ಅಂತ ಎಲ್ಲ ಪ್ರಶ್ನೆಯನ್ನು ಕೇಳಿದ. ಆಗ ಆ ಮನೆಯವರು, ಇಂದು ಶ್ರಾವಣ ಮಾಸದ ಸಂಪತ್ತು ಶುಕ್ರವಾರ, ಇಂದು ಈ ಚಟ್ಟಿಗೆಯಲ್ಲಿ ಲಕ್ಷ್ಮಿಯನ್ನು ಬರೆದು ಆವಾಹನೆ ಮಾಡಿ ವೈಭವದಿಂದ ಷೋಡಶೋಪಚಾರ ಪೂಜೆ ಮಾಡಿದರೆ ಲಕ್ಷ್ಮೀ ಅನುಗ್ರಹದಿಂದ ಅಪಾರ ಸಂಪತ್ತನ್ನು ಪಡೆಯಬಹುದು ಎಂದು ಹೇಳುತ್ತಾರೆ. ಆಗ ಆ ಬಡ ಬ್ರಾಹ್ಮಣನೂ ಸಹ ಮನೆಗೆ ಬಂದು ಸಂಕಲ್ಪ ಮಾಡಿ ತಾನೂ ತನ್ನ ಬಡತನ ದಾರಿದ್ರ್ಯವನ್ನು ಹೋಗಲಾಡಿಸಲು ಶ್ರಾವಣ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡುತ್ತೇನೆಂದು ಸಂಕಲ್ಪ ಮಾಡಿ ಶ್ರಾವಣ ಮಾಸದಲ್ಲಿ ಮನೆಯಲ್ಲಿ ಎಲ್ಲರೂ ಸೇರಿ ಲಕ್ಷ್ಮೀ ಪೂಜೆಯನ್ನು ತಮ್ಮ ಯೋಗ್ಯತೆಗೆ ತಕ್ಕಂತೆ ವೈಭವದಿಂದ ಪೂಜೆಯನ್ನು ಮಾಡುತ್ತಾರೆ.
ಪ್ರತಿ ಶ್ರಾವಣ ಶುಕ್ರವಾರ ಹೀಗೆ ಪೂಜೆಯನ್ನು ಮಾಡುತ್ತಿರಲು ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಕೊನೆಯ ಶುಕ್ರವಾರ ಇವರ ಮನೆಗೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯೇ ಇವರ ಮನೆಗೆ ಬಂದು ಇವರಿಗೆ ಆರೋಗ್ಯ, ಐಶ್ವರ್ಯ, ಸಂಪತ್ತು, ಧನ ಧಾನ್ಯ ಎಲ್ಲವನ್ನೂ ಕರುಣಿಸುತ್ತಾಳೆ. ಇದರಿಂದ ಆ ಬ್ರಾಹ್ಮಣನ ಬಡತನವೆಲ್ಲ ದೂರವಾಗಿ ಲಕ್ಷ್ಮೀ ಅನುಗ್ರಹದಿಂದ ಅಪಾರ ಸಂಪತ್ತನ್ನು ಪಡೆಯುತ್ತಾನೆ. ಆದ್ದರಿಂದ ನಮಗೂ ಲಕ್ಷ್ಮಿಯ ಅನುಗ್ರಹವಾಗಬೇಕೆಂದರೆ ನಾವು ಅವಶ್ಯವಾಗಿ ಶ್ರಾವಣ ಮಾಸದ ಸಂಪತ್ ಶುಕ್ರವಾರದ ಪೂಜೆಯನ್ನು ಯಥಾಶಕ್ತಿ ವೈಭವದಿಂದ ಮಾಡಿ ಸಾಯಂಕಾಲ ಸಂಪತ್ ಶುಕ್ರವಾರ ಆ ಹಾಡುಗಳನ್ನು ಹೇಳಿಕೊಳ್ಳಬೇಕು ಅಥವಾ ಕಥೆಯನ್ನು ಅವಶ್ಯವಾಗಿ ಕೇಳಬೇಕು. ಕೆಲವರು ತಾವು ಹೊರಗೆ ಕೆಲಸಕ್ಕೆ ಹೋಗುವುದರಿಂದ ತಮಗೆ ಇಷ್ಟು ವಿವರವಾಗಿ ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಲು ಕಷ್ಟ ಸಾಧ್ಯವಾಗುವುದರಿಂದ, ಕೆಲಸದ ಸಮಯದ ಅಭಾವವಿರುವುದರಿಂದ ಅದಕ್ಕೆ ಏನು ಮಾಡಬೇಕು ಎಂದು ಕೇಳಿದ್ದಾರೆ. ಅದಕ್ಕೆ ಲಕ್ಷ್ಮೀ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು. ಅಡಿಗೆ ನೈವೇದ್ಯವನ್ನು ಮಾಡಿ ತೋರಿಸಲು ಸಾಧ್ಯವಾಗದಿದ್ದರೆ ಹಣ್ಣು ಹಂಪಲಗಳನ್ನು ಸಹ ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಮಾಡಬಹುದಾಗಿದೆ. ಲಕ್ಷ್ಮೀದೇವಿ ಪೂಜೆಯನ್ನು ಬಿಡುವುದಕ್ಕಿಂತ ಸಂಕ್ಷಿಪ್ತವಾಗಿ ಆದರೂ ಲಕ್ಷ್ಮೀ ಪೂಜೆಯನ್ನು ಮಾಡಿ ಯಥಾಶಕ್ತಿ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡಬೇಕು.